ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದಿವೆತ್ತ. ಹೆಣ್ಮಕ್ಳು ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗೆ ಈಗ ನಾಯಕಿ ನಟಿಯಾದಂಥ ನಿಶ್ವಿಕಾ ನಾಯ್ಡು ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ಸ್ಟೋರಿಯಲ್ಲಿ ಅವರು ಅಪ್ಲೋಡ್ ಮಾಡಿಕೊಂಡಿದ್ದಾರೆ. ನೋಡಿದಾಗ ಓಹ್, ನನ್ನ ವಿಡಿಯೋಗೂ ಕೂಡ ರಿಯಾಕ್ಟ್ ಮಾಡುವಷ್ಟು ನಾನು ದೊಡ್ಡವನಾದ್ನ ಅನ್ನೋ ಫೀಲ್ ನನಗಾಯಿತು. ಇರಲಿ, ಅದನ್ನು ಪಕ್ಕಕ್ಕೆ ತೆಗೆದು ಇಡೋಣ. ಅವ್ರು ಮಾಡಿದಂಥ ಪಾಯಿಂಟ್ಸ್ಗಳನ್ನು ನೋಡಿದಾಗ ಓಕೆ, ಅವ್ರಿಗಿಂತ ನಾನೇ ದೊಡ್ಡವನು ಅಂತ ನನಗೆ ಫೀಲ್ ಆಯಿತು. ಯಾಕೆ ಅಂತಂದರೆ ನಿಜವಾಗ್ಲೂ ಕೂಡ ಒಂದು ಹೆಣ್ಣಾಗಿ ನನ್ನ ಮಾತನ್ನು ಎಲ್ಲರೂ ಕೂಡ ಕಮೆಂಟಲ್ಲಿ ಸಪೋರ್ಟ್ ಮಾಡಿದ್ದಾರೆ, ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಆದರೆ ಈ ನಿಶ್ವಿಕಾ ನಾಯ್ಡು ಅನ್ನೋರು ಯಾಕೋ ಗೊತ್ತಿಲ್ಲ, ಒಂದು ಚೂರು ಅದರ ಬಗ್ಗೆ ಕಿಂಚಿತ್ತು ಜವಾಬ್ದಾರಿ ಇಲ್ಲ ಅಂತ ಕಾಣುತ್ತೆ. ಅವ್ರು ಹೇಳ್ತಾ ಇರೋ ಪ್ರತಿಯೊಂದು ಪಾಯಿಂಟ್ಸನ್ನು ಕೂಡ ನಾನು ನಿಮಗೀಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅವ್ರು ಹೇಳ್ತಾ ಇದ್ದಾರೆ, ಈ ವಿಡಿಯೋ ಮಾಡುವಾಗ ನಿಮಗೆ ನಾಚಿಕೆ ಆಗಲಿಲ್ವಾ ಅಂತ ಹೇಳ್ತಾ ಇದ್ದಾರೆ. ಮೇಡಮ್, ಯಾಕೆ ಮೇಡಮ್ ನಾಚಿಕೆ? ನಾನು ನಮ್ಮನೆ ಹೆಣ್ಮಕ್ಳು ಅಂತಲ್ಲ, ಬೇರೆಯವ್ರ ಮನೆ ಹೆಣ್ಮಕ್ಳನ್ನು ನಮ್ಮನೆ ಹೆಣ್ಮಕ್ಳು ಅಂತ ಅಂದ್ಕೊಂಡು ನಾನು ಆ ವಿಡಿಯೋನ ಮಾಡಿದ್ದು. ಒಳ್ಳೇದು ಹೇಳಿದ್ದೀನಿ ಮೇಡಮ್. ಸಮಾಜದಲ್ಲಿ ಘಾತುಕ ಶಕ್ತಿಗಳಿವೆ, ಕೆಟ್ಟ ಶಕ್ತಿಗಳಿವೆ, ಅಂಥ ಸಮಾಜದಲ್ಲಿ ನಾವು ಹೆಂಗಿರಬೇಕು ಅಂತ ಹೇಳಿದ್ರಲ್ಲಿ ತಪ್ಪೇನು ಮೇಡಮ್? ಅದಕ್ಕೆ ಯಾಕೆ ಬೇಕು ಮೇಡಮ್ ನಾಚಿಕೆ? ಅಷ್ಟು ಮಾತ್ರ ಅಲ್ಲ ಮೇಡಮ್, ನಿಮ್ಮಂಥವ್ರನ್ನ, ಈ ರೀತಿ ಸಮಾಜಕ್ಕೆ ಕೆಟ್ಟ ಸಂದೇಶ ಕೊಡೋರ್ನ, ಅಕ್ರಮ ಮಾಡೋರ್ನ, ಅನ್ಯಾಯ ಮಾಡೋರ ವಿರುದ್ಧ ಧ್ವನಿ ಎತ್ತೋದಕ್ಕೆ ನಾನು ನಾಚಿಕೆ, ಮಾನ, ಮರ್ಯಾದೆ ಮೂರನ್ನು ಬಿಟ್ಟು ನಿಮ್ಮ ಮುಂದೆ ನಿಂತಿದ್ದೀನಿ. ಓಕೆನಾ? ಇನ್ನೊಂದು ಪಾಯಿಂಟ್ ಹೇಳ್ತಾರೆ ಅವರು, shame on you for blaming a women and her clothes ಅಂತ. ನಾಚಿಕೆ ಆಗಬೇಕು ನಿಮಗೆ, ಹೆಣ್ಣು ಮಕ್ಕಳ ಅಥವಾ ಮಹಿಳೆಯರ ಬಟ್ಟೆಯ ಕ್ಲಾತ್ ಬಗ್ಗೆ ಬ್ಲೇಮ್ ಮಾಡ್ತಾ ಇದ್ದೀರಲ್ಲ ನೀವು ಅಂತೇಳಿ. ಓಕೆ, ನಾನಿಲ್ಲಿ ಬ್ಲೇಮ್ ಮಾಡ್ತಾ ಇಲ್ಲ ಮೇಡಮ್. ಬ್ಲೇಮ್ ಅಂತಂದರೆ ನಿಮ್ಮಿಂದ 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 ಅಂತಲ್ಲ, ಕಾರಣ ನೀವು ಒಂದು ಕೂಡ ಅಂತ ಹೇಳ್ತಾ ಇದ್ದೀನಿ ನಾನು. ಎಲ್ಲರೂ ನಿಮ್ಮಿಂದ ನಿಮ್ಮಿಂದ ಅಂತ ಹೇಳ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳು ಅರ್ಧಂಬರ್ಧ ಬಟ್ಟೆ ಹಾಕಲ್ಲ, ಕೆಲವ್ರು ಮಾತ್ರ ಹಾಕೋದು. ಯಾರು ಹಾಕ್ತಾರೋ ಅವ್ರಿಗೆ ಉರಿ ಹತ್ತುತ್ತೆ, ಅವ್ರು ಉರಿ ಕಿತ್ಕೊಂಡು ಉರಿ ಕಿತ್ಕೊಂಡು ಮಾತಾಡ್ತಾರೆ. ಯಾರು ಹಾಕಲ್ವೋ ಅವರಿಗೆ ನಾನು ಹೇಳ್ತಾ ಇರೋದು ಕರೆಕ್ಟ್ ಅಂತ ಅನಿಸುತ್ತೆ. ಸರಿನಾ? ನಾನಿಲ್ಲಿ ಬ್ಲೇಮ್ ಮಾಡ್ತಿಲ್ಲ ಮೇಡಮ್. ಈ ಕೆಟ್ಟ ಸಮಾಜದಲ್ಲಿ ಒಳ್ಳೆಯವರಾಗಬೇಕು ಅಂದರೆ ಕೆಟ್ಟದ್ರಿಂದ ತಪ್ಪಿಸ್ಕೊಳ್ಬೇಕು ಅಂತೇಳಿ ನಾನು ಒಳ್ಳೆ ಸಂದೇಶ ಕೊಡ್ತಾ ಇದ್ದೀನಿ. ಅದನ್ನು ತಗೊಳಕ್ಕೆ ನೀವು ರೆಡಿ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ. ಇನ್ನು ಹೆಣ್ಣು ಬೆತ್ತಲೆ ಇದ್ದರೂ ನೀನು ಕಣ್ಣೆತ್ತಿ ನೋಡಬಾರ್ದು ಅಂತ, ಓ ಯಾವ ರೇಂಜ್ ಅಂತ, ಎಂಥ ದೊಡ್ಡ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಗೊತ್ತೇನ್ರಿ ಇದು? ಈ ರೀತಿ ಸ್ಟೇಟ್ಮೆಂಟ್ ಕೊಡೋದು ಎಂಥ ದೊಡ್ಡ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಗೊತ್ತಾ ಇದು? ಹೆಣ್ಣು ಬೆತ್ತಲೆ ಇದ್ದರೂ ಕೂಡ ನೀನು ಕಣ್ಣೆತ್ತಿ ನೋಡಬಾರ್ದು ಅಂತ ಅಂದರೆ ನಿಶ್ವಿಕಾ ನಾಯ್ಡು ಅವರು ಒಪ್ಕೊಳ್ತಾ ಇದ್ದಾರೆ, ಹೆಣ್ಣು ಬೆತ್ತಲೆ ಇರಬಹುದು, ಹೆಣ್ಣು ಬೆತ್ತಲೆ ಇದ್ದರೆ ಸಮಸ್ಯೆ ಇಲ್ಲ, ನಾನು ನೋಡಿದ್ರೆ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ ಅವರು. ಅಂದರೆ ಅವ್ರು ಹೇಳ್ತಾ ಇದ್ದಾರೆ, ಇನ್ನೊಂದು ಲೈನಲ್ಲಿ ಹೇಳ್ತಾ ಇದ್ದಾರೆ, stop telling women what to wear, tell the men to keep their eyes lower. ಅಂದರೆ ನಾವು ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು, ತುಂಬ ಕೆಳಮಟ್ಟದಲ್ಲಿ ನೋಡಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಂ, ಅವ್ರು ಹಾಕೊಂಬರ್ಬೋದಂತೆ, ಬಿಟ್ಕೊಂಬರ್ಬೋದಂತೆ, ಹೆಂಗೆ ಬೇಕಾದರೂ ಬರ್ಬೋದಂತೆ, ನಾವು ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದಂತೆ. ಒಂದು ಕೆಲಸ ಮಾಡಿಬಿಡಿ ಮೇಡಮ್, ನಮಗೆ ದೇವ್ರು ಕೊಟ್ಟಿರೋ ಕಣ್ಣನ್ನು ಕಿತ್ಬಿಟ್ಟು ಯಾವ್ದಾದ್ರು ಮ್ಯೂಸಿಯಮಲ್ಲಿ ಹೋಗ್ಬಿಟ್ಟು ಇಟ್ಬಿಡಿ.
ಸುಮ್ಮನೆ ಯಾಕೆ ಬೇಕು ನಮಗೆ ಕಣ್ಣು? ಪಾಪ ನೀವು ಹಂಗೆ ಬೆತ್ತಲೆ ಬರ್ತೀರಾ, ನಮ್ಮ ಗಂಡಸರು ನೋಡ್ತಾರೆ, ಕಣ್ಣಿರೋದೇ ನೋಡೋಕ್ಕಲ್ವಾ, ಅದನ್ನ ಯಾರು ಕೇಳೋಕ್ಕೆ? ಸೊ ಹಂಗಾಗಿ ನೋಡ್ಬಿಟ್ರೆ ತಪ್ಪಾಗ್ಬಿಡುತ್ತೆ ನಿಮ್ಮ ಪ್ರಕಾರ. ಒಂದು ಕೆಲಸ ಮಾಡಿ, ಎಲ್ಲಾರ ಕಣ್ಣು ಕಿತ್ಬಿಟ್ಟು ಯಾವ್ದಾದ್ರು ಮ್ಯೂಸಿಯಮಲ್ಲಿ ಇಟ್ಬಿಡಿ. ಸುಮ್ಮನೆ ಮ್ಯೂಸಿಯಮಲ್ಲಿ ನೀವು ಹೋಗ್ಬಿಟ್ಟು ನೋಡ್ಕೊಂಬಂದ್ಬಿಡಿ ನಮ್ಮ ಕಣ್ಣುಗಳನ್ನೆಲ್ಲ. ಏನ್ರಿ ಇದು ಅರ್ಥ? ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇಲ್ವೇನ್ರಿ ನಿಮಗೆಲ್ಲ? ಆ ಅದು ಏನೋ ನನಗೆ ಅರ್ಥ ಆಗ್ತಾ ಇಲ್ಲಪ್ಪ. ಇನ್ನೊಂದು ದೊಡ್ಡ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮೊದಲು ಜಿಪ್ಪಿಚ್ಚಿ ರೋಡೆಲ್ಲ ರಾಜಬಾರಿಯಾಗಿ ಮೂತ್ರ ಮಾಡುವ ನೀವು ಮಾನ ಮುಚ್ಕೊಳ್ಳಿ ಅಂತೆ. ಅಕ್ಕ, ನಾವು ರೋಡಲ್ಲಿ ಮೂತ್ರ ಮಾಡೋದು ನಿಜ, ಆದರೆ ನೀವು ಹೇಳಿದ್ರಲ್ಲ ಹೆಣ್ಮಕ್ಳು ಬಿಟ್ಕೊಂಡು ಬಂದರೂ ನೀವು ನೋಡಬಾರ್ದು ಅಂತ, ಆ ಥರ ನಾವು ಬಿಟ್ಕೊಂಡು ಬಂದರೂ ನೀವು ನೋಡಬಾರ್ದು ಅಂತ ನಾವು ಹೇಳಲ್ಲ ಅಕ್ಕ. ಯಾಕೆ ಹೇಳಿ? ನಮಗಷ್ಟೇ ಮರ್ಯಾದೆ ಇದೆ. ನಾವು ಹೋಗ್ಬಿಟ್ಟು ರೋಡ್ ಸೈಡಲ್ಲಿ ಹೋಗ್ಬಿಟ್ಟು ನಿಂತ್ಕೊಂಡು ಯಾರಿಗೂ ಕಾಣಬಾರ್ದಲ್ಲಪ್ಪ ಅಂತ ಹಿಂಗೆ ಮಾಡಿಬಿಟ್ಟು ಹಿಂಗೆ ಬರ್ತೀವಿ ಕಣಕ್ಕ. ಅದು ಗಂಡು ಮಕ್ಕಳ ತಾಕತ್ತು, ಗಂಡು ಮಕ್ಕಳ ಗತ್ತು, ಅವರಿಗಿರೋ ಬೆಲೆ, ಮರ್ಯಾದೆ, ನಾಚಿಕೆ. ನೀವು ಕೇಳ್ತಾ ಇದ್ರಲ್ಲ ನಾಚಿಕೆ ಇಲ್ವಾ ಅಂತ, ಅದು ಅಲ್ಲಿದೆ. ಎಲ್ಲಿ ನಾಚಿಕೆನ ತೋರಿಸ್ಬೇಕು ಅಲ್ಲಿ ನಾಚಿಕೆನ ನಾವು ತೋರಿಸ್ತೀವಿ ಕಣಕೋ. ನೀವು ಹೇಳ್ಬಿಟ್ಟು ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಹೇಳೋದು ಬೇಡ ಕಣಕ. ಇನ್ನೊಂದು ಹೇಳ್ತಾವ್ರೆ, ನಿಮ್ಮನೆ ಹೆಣ್ಮಕ್ಳಲ್ಲ ಯಾರ ಮನೆ ಹೆಣ್ಣು ಬಗ್ಗೆನೂ ಮಾತನಾಡುವ ಹಕ್ಕು ನಿಮಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಕ್ಕ ಆಯ್ತಕ್ಕ, ನಾಳೆ ದಿನ ಯಾರಾದರೂ ರೇಪ್ ಆದರೆ, ಅತ್ಯಾಚಾರ ಆದರೆ ನಾವಿನ್ಮೇಲೆ ಮಾತಾಡಲ್ಲ. ಎಷ್ಟೋ ಜನ ಕೇಳ್ತಾರೆ, ಏ ಆ ಊರಲ್ಲಿ ಅವಳಿಗೆ ಅತ್ಯಾಚಾರ ಆಯಿತು, ದೌರ್ಜನ್ಯ ಆಯಿತು, ಅದ್ರ ಬಗ್ಗೆ ಮಾತಾಡೋ, ಇದ್ರ ಬಗ್ಗೆ ಮಾತಾಡೋ ಅಂತಾರೆ. ಹಕ್ಕಿಲ್ಲ ಅಂತ ನೀನೇ ಹೇಳ್ತಿದ್ಯಲ್ಲಕ್ಕ, ಅದಕ್ಕೆ ಮಾತಾಡಬಾರ್ದು ಅಂದಮೇಲೆ ಇದಕ್ಕೂ ಮಾತಾಡಬಾರ್ದು ಕಣಕ್ಕ. ಇದಕ್ಕೆ ಮಾತಾಡ್ಬಿಟ್ಟು ಅದಕ್ಕೆ ಮಾತಾಡಿ ಕೆಟ್ಟವರಾದ್ಮೇಲೆ ಇದಕ್ಕೆ ಮಾತಾಡ್ಬಿಟ್ಟು ನಾನೇ ಯಾಕಕ್ಕ ಕೆಟ್ಟವರಾಗಲಿ? ಅಕ್ಕ, ನೀವೆಷ್ಟು ಹೆಣ್ಮಕ್ಳ ಬಗ್ಗೆ ದೌರ್ಜನ್ಯ ಆಗಿರೋದ್ರ ಬಗ್ಗೆ, ಅತ್ಯಾಚಾರ ಆಗಿರೋದ್ರ ಬಗ್ಗೆ ಎಷ್ಟು ಧ್ವನಿ ಎತ್ತಿದ್ದೀರಾ ನಿಶ್ವಿಕಾ ನಾಯ್ಡು ಅವರೇ? ಎಷ್ಟು ಧ್ವನಿ ಎತ್ತಿದ್ದೀರಾ? ಎಷ್ಟು ಮಾತಾಡಿದ್ದೀರಾ? ಏನು ಕಿತ್ತು ದಬಾಕಿಲ್ಲ. ನಿಮ್ಮ ಕತೆ ಎಲ್ಲಿದೆ ಅಂತ ನಮಗೆ ಗೊತ್ತು. ಬಂಡವಾಳನ ಬಯಲು ಮಾಡಿದ್ರೆ ಎಲ್ಲ ಊರು ಬಾಗ್ಲಾಗೋಗ್ಬಿಡ್ತವೆ. ನಮಗೆ ಯಾಕೆ ಬೇಕು? ಎಷ್ಟರಲ್ಲಿರಬೇಕೋ ನಾವು ಅಷ್ಟರಲ್ಲೇ ಇದ್ದೀವಿ. ನೀವು ಹೇಳಿದ್ರಲ್ಲ ನಾಚಿಕೆ ಇಲ್ವಾ ಅಂತ, ನಾನು ನಾಚಿಕೆ ಬಿಟ್ಟರೆ ನಿಮ್ಮ ಬಂಡವಾಳ ಎಲ್ಲ ಬಯಲು ಮಾಡಿಬಿಡ್ತೀನಿ. ಹುಷಾರ್, ನೆನಪಿರಲಿ. ರಾಜ್ಯ ಸರ್ಕಾರನೂ ನಿಮ್ಮದೇ, ಕೇಂದ್ರ ಸರ್ಕಾರನೂ ನಿಮ್ಮದೇ, ಗೊತ್ತು ನಮಗೆ, ಅರ್ಥವಾಯ್ತೆ? ಇನ್ನೊಂದು, please report this guy's page ಅಂತೆ. ಹೋಗಿ ಎಲ್ಲರೂ ಕೂಡ ರಿಪೋರ್ಟ್ ಮಾಡಿ ಇವನ ಪೇಜನ್ನು ಅಂತ. ಹಾಂ, ನಮಸ್ಕಾರ ಕಣಕ್ಕ, ಬನ್ನಿ ಎಲ್ಲರೂ ರಿಪೋರ್ಟ್ ಮಾಡಿ. ಅದು ಅವ್ರ ಇಷ್ಟ ಕಣಕ್ಕ, ನೀವ್ಯಾಕೆ ಹೇಳ್ತೀರ ರಿಪೋರ್ಟ್ ಮಾಡಿ ಅಂತ? ಈಗ ಹೇಳ್ತಾ ಇದ್ದೀನಿ ಕೇಳ್ರಿ, ಎಲ್ಲರೂ ಹೋಗ್ಬಿಟ್ಟು ನಿಶ್ವಿಕಾ ನಾಯ್ಡು ಅವರ ಇನ್ಸ್ಟಾಗ್ರಾಮ್ ಖಾತೆಯನ್ನು ಹೋಗ್ಬಿಟ್ಟು ಎಲ್ಲರೂ ಅನ್ಫಾಲೋ ಮಾಡಿ. ಒಂದು ವೇಳೆ ಫಾಲೋ ಮಾಡ್ತಿಲ್ಲ ಅಂದರೂ ಫಾಲೋ ಮಾಡಿಬಿಟ್ಟು ಅನ್ಫಾಲೋ ಮಾಡಿ. ಅದರಲ್ಲೇ ಒಂಥರ ಮಜಾ ಇರೋದು. ಇಂಥ ಸಮಾಜಘಾತಕರಿಗೆ ಕೆಟ್ಟ ಸಂದೇಶವನ್ನು ನೀಡುವಂಥವರ ಫಾಲೋವಿಂಗ್ ನಮಗೆ ಯಾಕೆ ಬೇಕು? ಯಾವುದೋ ನಾನು ಹೇಳಿದ್ದನ್ನು ಒಳ್ಳೆ ಸಂದೇಶವನ್ನು ಅದನ್ನು ಬೇರೆ ರೀತಿಯಲ್ಲಿ ಪೋರ್ಟ್ರೇ ಮಾಡಿ ತಿರುಚಿ ಅದನ್ನು ಮಾತನಾಡೋರ ಫಾಲೋವಿಂಗ್ ನಮಗೆ ಯಾಕೆ ಬೇಕು? ಹೋಗಿ, ಇದು ನಾನು ಕೊಡ್ತಾ ಇರೋ ಕರೆ ಕಣ್ರಿ, ಅವ್ರು ಕೊಟ್ಟಿರೋ ಕರೆ ಅಲ್ವಾ ಅದು, ನನಗೆ ರಿಪೋರ್ಟ್ ಮಾಡಿ ಅಂತ. ಇದು ನಾನು ನಮ್ಮ ಹುಡುಗರಿಗೆ ಕೊಡ್ತಾ ಇರುವಂಥ ಕರೆ ಕಣ್ರಿ, ಇದು ನಮ್ಮ ಹುಡುಗರಿಗೆ ಕೊಡ್ತಾ ಇರುವಂಥ ಕರೆ ಇದು. ಹೋಗಿ ಹೋಗ್ಬಿಟ್ಟು ಅನ್ಫಾಲೋ ಮಾಡಿ ಬಿಸಾಕ್ರಿ.
ಯಾಕ್ರಿ ಬೇಕು ಅಂತವ್ರದ್ದೆಲ್ಲ ಸವಾಸ. How can he use the word rape so lightly? Does he know the feeling of being touched without consent ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮಗೇನೋ ಇಂಗ್ಲೀಷ್ ನಮ್ಗೆ ಅರ್ಥ ಆಗಲ್ಲ, ಓದಕ್ಕಂತೂ ಬರ್ತದೆ, ಅರ್ಥ ಅಂತೂ ಆಗಲ್ಲ. ಅದು ಸ್ವಲ್ಪ ಅರ್ಥ ಮಾಡ್ಕೊಂಡಾಗ ಗೊತ್ತಾಗಿದ್ದು ಹೆಂಗೆ ಆ ರೇಪ್ ಅನ್ನೋ ವರ್ಡನ್ನು ಡ್ರೆಸ್ಸಿಂಗ್ ಸೆನ್ಸ್ಗೆ ಮ್ಯಾಚ್ ಮಾಡಿ ಅಂತ ತುಂಬ ಲೈಟಾಗಿ ಹೇಳ್ತಾ ಇದ್ದಾನೆ. ನೋಡಿ, ನಾನು ಲೈಟಾಗಿ ಹೇಳ್ತಾ ಇಲ್ಲ, ತುಂಬ ಟೈಟಾಗಿ ಹೇಳ್ತಾ ಇದ್ದೀನಿ. ಈಗಲೂ ಹೇಳ್ತಾ ಇದ್ದೀನಿ, ಅರ್ಧಂಬರ್ಧ ಬಟ್ಟೆ ಹಾಕೋದೇ ರೇಪ್ ಆಗೋದಕ್ಕೆ ಕಾರಣ ಅಲ್ಲ. ರೇಪ್ ಆಗೋದಕ್ಕೆ ಅರ್ಧಂಬರ್ಧ ಬಟ್ಟೆ ಹಾಕೋದು ಒಂದು ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಹಲವು ಕಾರಣಗಳಿವೆ, ಅದರಲ್ಲಿ ಒಂದು ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ. ಸಿ, ನಾನು ನಿಮಗೆ ಇನ್ನೂ ಕ್ಲಾರಿಫಿಕೇಶನ್ ಕೊಟ್ಟು ನೀಟಾಗಿ ಹೇಳಬೇಕಂತಂದರೆ, ಒಂದಷ್ಟು ಸಮಾಜಘಾತಕ ವಿಕೃತ ಕಾಮಿಗಳಿದ್ದಾರೆ ಈ ಸಮಾಜದಲ್ಲಿ. ಹೆಂಗೆ ಅಂತಂದರೆ, ಅವರಿಗೆ ಎಲ್ಲೂ ಮದುವೆ ಆಗ್ಲಿಕ್ಕೆ ಆಗಿರಲ್ಲ, ಅವ್ರಿಗೆ ಯಾವುದೇ ಹುಡುಗಿರು ಲವ್ವಲ್ಲಿ ಬೀಳಲ್ಲ. ಅವ್ರು ಹೆಂಗೆ ಅಂತಂದರೆ, ಅವ್ರನ್ನ ಅವ್ರ ಮೈಂಡಲ್ಲಿ ವಿಕೃತರಾಗ್ಬಿಟ್ಟಿರ್ತಾರೆ. ಅವರು ಅವರು ವಿಕೃತ ಕಾಮಿಗಳಾಗಿರ್ತಾರೆ. ಅಂದರೆ ಯಾವುದೋ ಒಂದು ಸಿಗಲಿ, ಏನೋ ಒಂದು ಸಿಗಲಿ, ಮುಗಿಸ್ಬಿಡೋಣ ಅನ್ನೋ ಮೆಂಟಾಲಿಟಿಲಿ ಇರ್ತಾರೆ. ಅವಾಗ ಏನಾಗುತ್ತೆ, ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಈ ಕೆಲವು ಒಂದಷ್ಟು ತಲೆಕೆಟ್ಟವು ಅರ್ಧಂಬರ್ಧ ಬಟ್ಟೆ ಹಾಕುವಂಥ ಕೆಲವೊಂದು ಹುಡುಗಿ ಹೆಣ್ಮಕ್ಳು ಏನು ಮಾಡ್ತಾರೆ, ಅವ್ರ ಮುಂದೆ ಪಾಸ್ ಆಗ್ತಾರೆ. ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡು ಎಲ್ಲವನ್ನು ಕಾಣಿಸ್ಕೊಂಡು ಹೋಗ್ತಾರೆ. ಮನುಷ್ಯ ಈ ಹುಟ್ಟು ಇದೆಯಲ್ಲ, ನಾವೆಲ್ಲ ಪ್ರಾಣಿಗಳು, ಓಕೆನಾ? ನಾವೆಲ್ಲ ಪ್ರಾಣಿಗಳು. ಪ್ರಾಣಿಗಳು ಹೆಂಗೆ ಸಿಕ್ ಸಿಕ್ಕಿದವ್ರ ಜೊತೆ ಹೆಂಗಿದಾರೋ, ಪ್ರಾಣಿಗಳು ಇದಾವೋ ಅದೇ ರೀತಿ ಮನುಷ್ಯನು. ಆದರೆ ಮನುಷ್ಯ ಕಟ್ಟುಪಾಡುಗಳನ್ನು ಬೆಳೆಸ್ಕೊಂಡ, ಸಾಂಪ್ರದಾಯಿಕವಾಗಿ ಜೀವನವನ್ನು ಮಾಡ್ತಾ ಹೋದ, ಸಂಸ್ಕೃತಿಯನ್ನು ಬೆಳೆಸ್ಕೊಂಡ, ಕೆಲವೊಂದು ಕಟ್ಟಳೆಗಳಿಗೆ ಅವನು, ಕೆಲವೊಂದು ಕಟ್ಟುಪಾಡುಗಳಿಗೆ ಒಳಗಾದ, ಕೆಲವೊಂದು ಕಸ್ಟಮ್ಗಳಿಗೆ ಒಳಗಾದ, ಸಂಪ್ರದಾಯ ಆಯಿತಾ. ಒಳ್ಳೆಯದು ಮತ್ತು ಕೆಟ್ಟದು ಅನ್ನೋ ಅರಿವಾಯಿತು ಯಾರಿಗೆ? ಮನುಷ್ಯನಿಗೆ. ಅದು ದೇವ್ರು ಕೊಟ್ಟಂಥ ತಾಕತ್ತು. ಆಗ ನಾವೇ ಹಾಕ್ಕೊಂಡಿರುವ ಒಂದು ಚೌಕಟ್ಟಿದು. ಆ ಚೌಕಟ್ಟಿನಿಂದ ಆಚೆ ಏನು ಬೇಕಾದರೂ ನಡೀತಾ ಇದೆ. ಈಗ ಆಲ್ರೆಡಿ ನಡೀತಾ ಇದೆ. ಯಾಕೋ ಇಷ್ಟೆಲ್ಲ ವೇದವಾಕ್ಯ ನುಡಿಸಿರೋ ನೀವು ಎಂಥವ್ರು ಅಂತ ನಮಗೆ ಗೊತ್ತು ಕಣಕೋ, ಆಯಿತಾ? ಪ್ರಾಣಿಗಿಂತ ಕಡೆ ಆಗಿದ್ದಾರೆ ಕೆಲವರು ಅಂತ ಗೊತ್ತು ಕಣಕೋ. ನಿಮಗೆ ಗೊತ್ತಿಲ್ವ ಈ ವಿಚಾರಗಳೆಲ್ಲ? ಗೊತ್ತಿಲ್ವಾ ನಿಮಗೆ? ಹ್ಞೂ, ಆಯಿತಾ? ಹಿಂಗಿದ್ದಾಗ ಮನುಷ್ಯನಿಗೆ ಆಸೆ ಆಕಾಂಕ್ಷೆ ಅನ್ನೋದಿರುತ್ತೆ. ಅದರಲ್ಲಿ ಯಾರು ಕಂಟ್ರೋಲ್ ಆಗಿರ್ತಾರೋ ಅವರು ಒಳ್ಳೆಯವರು, ಯಾರು ಕಂಟ್ರೋಲ್ ತಪ್ತಾರೋ ಅವರು ಕೆಟ್ಟವರು. ಒಂದಷ್ಟು ಕಂಟ್ರೋಲ್ ತಪ್ಪು ಅವಿವೇಕಿಗಳು ಇದ್ದಾರೆ ನಮ್ಮ ಸಮಾಜದಲ್ಲಿ. ಸೊ ಅವ್ರೇನು ಮಾಡಿಬಿಡ್ತಾರೆ, ಇಲ್ಲೆಲ್ಲ ನೋಡ್ಬಿಡ್ತಾರೆ. ಆಮೇಲೆ ನಾಲ್ಕು ವರ್ಷದ ಮಗುನೋ ಐದು ವರ್ಷದ ಮಗುನೋ ಅವ್ರಿಗೆ ಲೆಕ್ಕಕ್ಕೆ ಬರಲ್ಲ, ಎಂಬತ್ತು ವರ್ಷದ ಮುದುಕಿನೋ ಅರುವತ್ತು ವರ್ಷದ ಮುದುಕಿನೋ ಲೆಕ್ಕಕ್ಕೆ ಬರಲ್ಲ. ಒಟ್ಟಿನಲ್ಲಿ ಅವರ ಚಟವನ್ನು ತೀರಿಸ್ಕೊಬೇಕು ಅನ್ನೋದು ಮಾತ್ರ ಮ್ಯಾಟ್ರ್ ಆಗುತ್ತೆ. ಈ ರೀತಿ ಒಂದಷ್ಟು ವಿಕೃತ ಕಾಮಿಗಳು ಈ ಸಮಾಜದಲ್ಲಿ ಇದ್ದಾರೆ. ಒಂದಷ್ಟು ನಿದರ್ಶನಗಳು ಈಗ ಆಲ್ರೆಡಿ ಹಲವು ಘಟನೆಗಳು ಆಗ್ತಾ ಇದ್ದಾವೆ ಅಂತ ಗೊತ್ತಿದ್ದು ಕೂಡ ನಾವು ಅದಕ್ಕೆ ಇನ್ನಷ್ಟು ಪುಷ್ಟಿ ಕೊಡುವಂಥ ಕೆಲಸವನ್ನು ಹೆಣ್ಮಕ್ಳು ಮಾಡಿದ್ರೆ ಅದು ನ್ಯಾಯ ಅಂತ ಅನ್ಸುತ್ತ? ನ್ಯಾಯ ಸಮ್ಮತನ ಅದು? ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಇದು ಒಳ್ಳೆ ಮಾತಲ್ಲಿ ನಾನು ಹೇಳ್ತಾ ಇರೋದು, ಬೇಡ ಕಣ್ರಕ್ಕ, ಬೇಡ, ತಪ್ಪು ಮಾಡಬೇಡ್ರಿ. ಈ ಥರ ಎಲ್ಲ ಸ್ಟೇಟ್ಮೆಂಟ್ ಕೊಟ್ಬಿಟ್ಟು ಕಾಂಟ್ರವರ್ಷಿಯಲ್ ಮಾಡಿಕೊಂಡು ಸ್ವಲ್ಪ ಹೆಸರು ಮಾಡ್ಕೋಬೇಕು ಅನ್ನೋ ಆಸೆ ಇದ್ದರೆ ಹೇಳಿ, ಅದಕ್ಕೆ ಬೇರೆ ರೀತಿಯಾದಂಥ ವೇದಿಕೆ ಇದೆ. ಆಮೇಲೆ ಒಂದಷ್ಟು ಕೆಲವು ಹೀರೋಯಿನ್ಗಳ ಬಂಡವಾಳವನ್ನು ನಾನು ಬಯಲು ಮಾಡೋಕ್ಕೆ ಶುರು ಮಾಡಿದ್ರೆ ಅದು ಬಯಲು ಸೀಮೆ ಆಗಿಬಿಡುತ್ತೆ. ಬೇಡ, ಆಯಿತಾ? ನಾನು ಜನರಿಗೆ ಏನೋ ನ್ಯಾಯ ಕೊಡಿಸ್ಬೇಕು ಅಂತ ಬಂದಿದ್ದೀನಿ. ಇಂಥ ವಿಚಾರದಲ್ಲೆಲ್ಲ ಮಾತಾಡಿ ನಾನು ಕೂಡ ಚೀಪ್ ಆಗಕ್ಕೆ ಹೋಗಲ್ಲ. ಆದರೆ ಒಂದು ದಿನ ತಗ್ಲಾಕತ್ತೀರಾ, ಅವತ್ತು ಕಲಿಸ್ತೀನಿ ಬುದ್ಧಿ ಯಾವ ರೇಂಜಲ್ಲಿ ಅಂತ ನೋಡ್ತಾ ಇರಿ. ಮುಟ್ಟು ನೋಡ್ಕೊಳ್ಳೋಕ್ಕೂ ಟೈಮ್ ಇರಲ್ಲ. ಇನ್ನು ಯಾರು ಕೂಡ Ashwa Medha ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.